ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಚುನಾವಣೆ 21 ಇದೇ ತಿಂಗಳ ಶನಿವಾರ 2025ನಲ್ಲಿದೆ. ಅದಕ್ಕೆ ನಾವು ಸಿಐಟಿಯು ತಂಡದ ಇಡೀ ಪ್ಯಾನೆಲ್, ಬಂಡಿಗಾಲಿ ಚಕ್ರ ಗುರುತು, ಅದರಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಕಾಂಟೆಸ್ಟ್ ಮಾಡ್ತಾ ಇದ್ದೇನೆ. ನಮ್ಮ ರಾಜ್ಯ ನಾಯಕರಾದ ಮಹಾಂತೇಶ್ ಕೆ ಅವರು ಅಧ್ಯಕ್ಷ ಸ್ಥಾನಕ್ಕೆ ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ನಮ್ಮದು ಮೊದಲನೇ ಗುರಿ ಏನಂತ ಹೇಳಿದರೆ, ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಕಾಂಟ್ರಾಕ್ಟ್ ಪದ್ಧತಿ ರದ್ದಾಗಬೇಕು, ಅದರಲ್ಲಿ ಔಟ್ಸೋರ್ಸಿಂಗ್, ಪಾರ್ಷಲಿ ಪ್ರೈವೇಟೈಸೇಷನ್ ಅದಕ್ಕೆ ವಿರೋಧಿಸ್ತೀವಿ. ಅದರ ಜೊತೆಯಲ್ಲಿ ರಿಕ್ರೂಟ್ಮೆಂಟ್ ವಿಷಯದಲ್ಲಿ ನಾವು ಹೇಳಬೇಕಾದ್ರೆ ಮೆಡಿಕಲ್ ರಿಟೈರ್ಮೆಂಟ್ ಜಾರಿ ಆಗಬೇಕು ಮತ್ತು ಕ್ಯಾಶುವಲ್ ಮತ್ತು ಸ್ಟ್ಯಾಂಡಿಂಗ್ ಆರ್ಡರ್ ಪ್ರಕಾರ ಕ್ಯಾಶುವಲ್ ಇಂಪ್ಲಿಮೆಂಟ್ ಆಗಬೇಕು. ಇದೆಲ್ಲ ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ಸ್ಗಳು ಓನ್ಲಿ ಮೈನ್ಸ್ ಓಪನ್ ಆಗಬೇಕು. ಅದರ ಜೊತೆಯಲ್ಲಿ 14 ಬ್ಲಾಕ್ ಏನಿದಾವ ಮಸ್ಕಿ ಟು ಸುರ್ಪುರ್, ಅವು ಇಮಿಡಿಯೇಟ್ಲಿ ಆ ಪ್ರೊಸೆಸ್ನಲ್ಲಿ ಸ್ಟಾರ್ಟ್ ಆಗಬೇಕು ಅಂತ ನಮ್ಮ ಗುರಿ ಅದು. ಅದರ ಜೊತೆಯಲ್ಲಿ ಈಗ ನಾವು ಹಿಂದಕ್ಕೆ ಏನು ನಾವು 2020-21ನಲ್ಲಿ ಏನು ವೇಜ್ ರಿವಿಷನ್ ನಾವು ಮಾಡಿದ್ದೀವಿ, ಅದಕ್ಕೆ ನಾವು ಹೆಚ್ಚಿನ ಇದು ಕೊಟ್ಟು ಅದರಲ್ಲಿ 4 ಕೋಟಿ 32 ಲಕ್ಷ ರೂಪಾಯಿ ನಾವು ಏನು ಪ್ಯಾಕೇಜ್ ಪಡೆದಿದ್ದೀವಿ. ಇವತ್ತೊಂದು ದಿವಸ ನಾವು ನೋಡ್ತೀವಿ, ನಮ್ಮ ಮೇಲೆ ಅದು 4 ಕೋಟಿ ಸರಿಯಾದಂಥ ರೀತಿಯಲ್ಲಿ ಹಂಚಿ ಹಾಕಿಲ್ಲ ಅಂತ ಹೇಳ್ತಾರೆ. ನಮ್ಮ ಹತ್ರ total figures and fact and figures ಇದೆ. ಆ 4 ಕೋಟಿ ನಾವು ಹಂಚಿದ್ದೀವಿ, ಅದಕ್ಕೇನು ಸಮಸ್ಯೆ ಇಲ್ಲ. ಅದರಲ್ಲಿ ಒಂದು ಏನಿದೆ ಅಂತ ಹೇಳಿದ್ರೆ, HRA 4% ಏನು ನಮ್ಗೆ ಹಳೆ HRA ಏನಿತ್ತಲ್ಲ, ಅದು ನಾವು ಹೊಸ ಬೇಸಿಕ್ ಮೇಲೆ ಕೊಡಬೇಕು ಅಂತ ಹೇಳಿ ಕೇಸ್ ನಾವು ಕೇಳಿದಾಗ, ಅವರು ಸರ್ಕಾರದ ಆದೇಶದ ಪ್ರಕಾರ ನಾವು ರಿವಿಷನ್ ಪ್ರಾಸ್ಪೆಕ್ಟಿವ್ ಎಫೆಕ್ಟ್ ಅಪ್ರೂವ್ ಆದ ಕಾರಣ ನಾವು ಅದು ಕೊಡಂಗಿಲ್ಲ ಅಂತ ಅವ್ರ ವಾದ. ನಾವು RLC ಹತ್ರ ಆ ವಿಷಯ ಎತ್ತಿದಾಗ ಅವ್ರು ಹೇಳಿದ್ರು, ಯಾವ ಕಾರಣಕ್ಕೂ ಅದು ಬೇಸಿಕ್ ಮೇಲೆ ಬರೋದು ಒಂದು ನಿಮ್ಗೆ HRA ಹಿಂದಿನ ಸೆಟಲ್ಮೆಂಟ್ ಅದು ಅಪ್ಲೈ ಆಗ್ತದ. ಆದ ಕಾರಣ ನಿಮ್ಗೆ ಅದು ರೈಟ್ ಇದೆ, ನೀವು ಇಮಿಡಿಯೇಟ್ಲಿ ಒಂದು ಡಿಸ್ಪ್ಯೂಟ್ ರೇಸ್ ಮಾಡ್ರಿ, ನಾನು ಆರ್ಡರ್ ಕೊಡ್ತೀನಿ ಅಂತ ಹೇಳಿದ್ರು. ಅದು ನಾವು 3 ಕೋಟಿ 56 ಲಕ್ಷ ರೂಪಾಯಿ 1700 ಕಾರ್ಮಿಕರಿಗೆ. ಅದು ಯಾರಿಗೆ ಮನಿ ಇಲ್ಲ ಅವರಿಗೆ HRA arrears ಅಂತೂ ಖಂಡಿತ ಬಂದೇ ಬರ್ತದೆ. ಅದ್ರ ಜೊತೆಯಲ್ಲಿ ಈಗ ರಿಕ್ರೂಟ್ಮೆಂಟ್ ವಿಷಯದಲ್ಲಿ, ಮೆಡಿಕಲ್ ರಿಟೈರ್ಮೆಂಟ್ ವಿಷಯದಲ್ಲಿ ನಾವು ಮಾತಾಡಿದ್ರೆ, ಈಗ ಹಿಂದಕ್ಕೆ ನಾವು 9 ವರ್ಷ ಅಧಿಕಾರದಲ್ಲಿ ಇದ್ದಾಗ ನಾವು ಏನಂತ ಹೇಳಿದ್ರೆ 630 ಕಾರ್ಮಿಕ ಮಕ್ಕಳಿಗೆ ಮೆಡಿಕಲ್ ರಿಟೈರ್ಮೆಂಟ್ ಕೊಡಿಸಿದ್ವಿ. ಅದಾದ್ಮೇಲೆ ಬೇರೆ ಬೇರೆ ಇದರಲ್ಲಿ 4 ವರ್ಷ ಅವರು TUCದವರು ಅಧಿಕಾರ ಮಾಡಿದರು. ಒನ್ ಟೈಮ್ ಸೆಟಲ್ಮೆಂಟ್ ಅಂತೇಳಿ 17 ಲಕ್ಷ ರೂಪಾಯಿ ಕ್ಯಾಶ್ಗೆ ಅಂತ ಬೋರ್ಡ್ನಲ್ಲಿ ಅಪ್ರೂವಲ್ ಆದರು. ಇಲ್ಲಿ ಅವರೆಲ್ಲ ಬಾಣ ಹೊಡೆದ್ರು, ಎಲ್ಲ ರಿಪ್ಲೇಸ್ಮೆಂಟ್ ಆಗ್ಯದ, VRS ನಾವು ತಂದಿವಿ ಅಂತೇಳಿ. ಆದರೆ ನಾನು ಬೋರ್ಡ್ ನೋಟ್ ನೋಡಿದಾಗ ಅದರಲ್ಲಿ ಆ ಥರ ಇಲ್ಲ, ರಿಪ್ಲೇಸ್ಮೆಂಟ್ ಇಲ್ಲ, ಆ ಕ್ಯಾಶ್ಗೆ ಒನ್ ಟೈಮ್ ಸೆಟಲ್ಮೆಂಟ್ ಅದಾಗಿದೆ. ಅವ್ರಿಗೆ ಯಾರಿಗೆ ಬೇಕು ಅವ್ರಿಗೆ ಎಂಪ್ಲಾಯ್ಮೆಂಟ್ಗೆ ಫೋರ್ಸಿಬಲ್ ಕೂಡ ಕಳಿಸೋ ಒಂದು ಪರಿಸ್ಥಿತಿ ಇದೆ ಅದರಲ್ಲಿ ಅಂತ ಹೇಳಿ ಹೇಳಿದಾಗ ಯಾರೂ ನಂಬಿಲ್ಲ. ಇವನ್ ನಮ್ಮವರು ಕೂಡ ನಂಬಿಲ್ಲ ಆ ವಿಷಯ. ಆದ್ಮೇಲೆ ಅವರು ಹಟ್ಟಿ ಚಿನ್ನದ ಗಣಿ ಮ್ಯಾನೇಜ್ಮೆಂಟು ಕನ್ನಡದಲ್ಲಿ ಅವರು ಏನು ನೋಟಿಸ್ ಹಾಕಿದ್ರು, ಅವಾಗ ಎಲ್ಲರಿಗೆ ಗಮನಕ್ಕೆ ಬಂತದು, ಓನ್ಲಿ ಒನ್ ಟೈಮ್ ಸೆಟಲ್ಮೆಂಟ್ ಇದೆ, ಕ್ಯಾಶ್ ಇದೆ, ರಿಪ್ಲೇಸ್ಮೆಂಟ್ ಇಲ್ಲ ಅಂತ ಹೇಳಿ ಕೇಸು. 4 ವರ್ಷ ಹಂಗೆ ಕಾಲ ಕಳೆದ್ರು, ಅವ್ರಿಗೇನು ಮಾಡೋಕ್ಕಾಗಿಲ್ಲ. ಅದಾದ ನಂತರ ನಾವು ಮತ್ತೆ ಅಧಿಕಾರದಾಗ ಬಂದಾಗ ಮೈನ್ಸ್ ಅಂಡ್ ಜಿಯಾಲಜಿ ಮಿನಿಸ್ಟರ್ ಹಾಲಪ್ಪ ಆಚಾರ್ ಮತ್ತು ಅಮರೇಗೌಡ ಬಯ್ಯಾಪೂರು ಮತ್ತು ಚೇರ್ಮನ್ ಇದ್ದಂಥ ಮಾನಪ್ಪ ವಜ್ಜಲ್ ಅವರು, DS Huligeri ಅವರು, ನಾವು ಒಂದು ವಿಧಾನಸೌಧದಲ್ಲಿ ಒಂದು ಮೀಟಿಂಗ್ ಮಾಡಿದ್ದೀವಿ. C&A secretary Pankaj Kumar Pandey ಹತ್ರ ಅವ್ರು ಚರ್ಚೆ ಮಾಡಿ, ಆ ಚರ್ಚೆದ ವಿಷಯದಲ್ಲಿ ಇಮಿಡಿಯೇಟ್ಲಿ ಹಟ್ಟಿ ಚಿನ್ನದ ಗಣಿ ಆ ಕೆಲಸ ಏನು ವರ್ಕರ್ಸ್ ಮಾಡ್ತಾ ಇದ್ದಾರೆ, they are all working against the nature of ಅದು. ಇಲ್ಲಿ ಪದ್ಧತಿ, ಕೆಲಸದ ಪದ್ಧತಿ ಡಿಫ್ರೆಂಟ್ ಇದ್ದ ಕಾರಣ 40 ವಯಸ್ಸು ಆದ ನಂತರ ಅವ್ರಿಗೆ ಅದು ಅನ್ಎಬಿಲಿಟಿ, ಆರ್ಥರೈಟಿಸ್, ಆಸ್ತಮಾ, TB, silicosis ಇಂಥವೆಲ್ಲ ಪ್ರಾಬ್ಲಮ್ಗಳು ಬಂದ ಕಾರಣ ಲ್ಯಾಡರಿಂಗ್ ಆಗಂಗಿಲ್ಲ, ಮೆಟೀರಿಯಲ್ಸ್ ತೊಗೊಂಡು ಕೆಲಸ ಮಾಡೋಕ್ಕೆ ಸಾಧ್ಯ ಆಗಂಗಿಲ್ಲ. ಆ ಥರ ಒಂದು ಪರಿಸ್ಥಿತಿಯಲ್ಲಿ ಅವ್ರು ಕೆಲಸ ಮಾಡಬೇಕಾದ್ರೆ ಭಾಳ ಕಷ್ಟ ಆಗ್ತದ. ಅವರು ನೀವು ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಹೇಳಿ ಕೇಸಿ ನೀವು 17 ಲಕ್ಷ ಕೊಟ್ಟರೆ ಅದು ಏನು ಕೆಲಸಕ್ಕೆ ಬರಂಗಿಲ್ಲ. ಅವ್ರು ಇಮಿಡಿಯೇಟ್ಲಿ ಒಂದು ರಿಪ್ಲೇಸ್ಮೆಂಟ್ ಕೊಟ್ರಿ, ಅವ್ರ ಮಕ್ಕಳಿಗೆ ಒಂದು ಜಾಬ್ ಆಪರ್ಚುನಿಟಿ ಕೊಟ್ರಿ. ಆ ಜಾಬ್ ಆಪರ್ಚುನಿಟಿ ಕೊಟ್ಟರೆ ಅವರಿಗೆ ಅನುಕೂಲ ಆಗ್ತದ, ಹೆಲ್ಪ್ ಆಗ್ತದ, ಒಂದು ರಿಪ್ಲೇಸ್ಮೆಂಟ್ ಆಗ್ತದ ಅಂತ ಹೇಳಿದ ಮೇಲೆ ನಂತರ ಅವರು ಒಂದು ಸಬ್ ಕಮಿಟಿ ಫಾರ್ಮ್ ಮಾಡಿದ್ರು. ಆ ಸಬ್ ಕಮಿಟಿಯಲ್ಲಿ ಪಂಕಜ್ ಕುಮಾರ್ ಪಾಂಡೆ ಚೇರ್ಮನ್ ಇದ್ರು. ಈಗ ಹಿಂದಲ್ ಜನರಲ್ ಸೆಕ್ರೆಟರಿ ಅದಕ್ಕೆ ಒಂದು ಮೆಂಬರ್ ಇದ್ರು.
ಮೈಸೂರು ಮಿನರಲ್ಸ್ MD ಒಂದು ಮೆಂಬರ್ ಇದ್ದರು, ಡಾಕ್ಟರ್ ಸಂಗಮಠ್ ಕೂಡ ಒಂದು ಮೆಂಬರ್ ಇದ್ದರು. ಅವೆಲ್ಲ ಚರ್ಚೆ ಆದ ನಂತರ ಸಾಕಷ್ಟು ಡಿಸ್ಕಷನ್ ಆದವು. ಇವನು ಹಿಂದಕ್ಕೆ ನಾವು 630 ಮೆಡಿಕಲ್ ರಿಟೈರ್ಮೆಂಟ್ ಏನು ಮಾಡಿದ್ವಿ, ಆ ಕೇಸಸ್ ಎಲ್ಲ ಫೈಲ್ಗಳು ಬೆಂಗಳೂರಿಗೆ ತಂದು ರಾಜೀವ್ ಗಾಂಧಿ ಹಾಸ್ಪಿಟಲ್ ಡಾಕ್ಟರ್ಸ್ ಹತ್ರ ಆ ಎಕ್ಸಾಮಿನೇಷನ್ ಆದವು. ಆ ಎಕ್ಸಾಮಿನೇಷನ್ ಆದ ನಂತರ ಮತ್ತೆ ಅವ್ರಿಗೇನು ಯಾವುದೋ ರೆಕಾರ್ಡ್ಸ್ ಇದ್ದಿಲ್ಲ ಫೈಲ್ಸ್ನಲ್ಲಿ. ಈ ಕಾರಣಕ್ಕೆ ಅವ್ರು ಏನು ಮಾಡಿದ್ರು ಅಂದರೆ, ಈ ವಿಷಯ ಇಲ್ಲಿ ನೀವು ಇಲ್ಲಿ ಏನು ಭ್ರಷ್ಟಾಚಾರ ನಡೆದಿದೆ, ನೀವು ಏನು ರೆಕಾರ್ಡ್ ಸರಿಗೆ ಮೇಂಟೈನ್ ಮಾಡಲಾರ್ದ ಪರಿಸ್ಥಿತಿಯಲ್ಲಿ ಇವರು ಇಮಿಡಿಯೇಟ್ಲಿ ನೀವು ಮೆಡಿಕಲ್ ಅನ್ಫಿಟ್ ಮಾಡಿರಿ, ಆ ಎಲ್ಲ ತಪ್ಪುಗಳು ಆಗ್ಯಾವ ಅಂತ ಹೇಳಿ. ಆದರೂ ಕೂಡ ನಾವು ಹಿಂದಿಲ್ದು ಏನೈತೆ ನಾವು ಅದು ಯಾವುದೂ ಎನ್ಕ್ವೈರಿಗೆ ಹೋಗಂಗಿಲ್ಲ. ಆದರೆ ಈಗ ಸದ್ಯ ಮಟ್ಟಿಗೆ ನಾನು ಕೆಲವು ಕಂಡೀಷನ್ಸ್ ಹಾಕಿ ಮತ್ತೆ ಮೆಡಿಕಲ್ ಅನ್ಫಿಟ್ ಜಾರಿ ಮಾಡ್ತೀನಿ ಅಂತ ಕೇಸಿ ಅವರು ಒಂದು ರಿಪೋರ್ಟನ್ನು ರೆಡಿ ಮಾಡಿ ಒಂದು ಆರ್ಡರ್ ಪಾಸ್ ಮಾಡಿದರು. ಅದರಲ್ಲಿ ಕೆಲವು ಯಾವ ಪರ್ಟಿಕ್ಯುಲರ್ ಡಿಸೀಸಸ್ ಆಗಲಿ ಮಿನಿಮಮ್ 5 ಇಯರ್ಸ್ ಅಂತ ಹೇಳಿ ಕೇಸಿ ಆ ಕಂಡೀಷನ್ ಮೇಲೆ ಸರ್ವಿಸ್ ಬ್ಯಾಲೆನ್ಸ್ ಸರ್ವಿಸ್ 5 ಇಯರ್ಸ್ ಇರಬೇಕಂತೇಳಿ ಆ ಕಂಡೀಷನ್ ಮೇಲೆ ನಮ್ಗೆ ಮೆಡಿಕಲ್ ರಿಟೈರ್ಮೆಂಟು ಅಪ್ರೂವಲ್ಗೆ ಬೋರ್ಡಿಗೆ ಹೋಯ್ತು. ಬೋರ್ಡ್ನಲ್ಲಿ ಅಪ್ರೂವಲ್ ಆದ ನಂತರ ಇಮಿಡಿಯೇಟ್ಲಿ ಅದು ಜಾರಿಗೆ ಬಂತು. ಇಲ್ಲಿ ಅಪ್ಲಿಕೇಶನ್ ಕಾಲ್ಫರ್ ಮಾಡಿದರು. 637 ಕಾರ್ಮಿಕರು ಅರ್ಜಿ ಕೊಟ್ಟರು. ಅದರಲ್ಲಿ 200 ಎಂಪ್ಲಾಯೀಸ್ಗೆ ವಿಕ್ಟೋರಿಯಾ ಹಾಸ್ಪಿಟಲ್ ಕೌನ್ಸಿಲಿಂಗ್ ಮಾಡಿದರು. ಅದು ಸಡನ್ಲಿ ಏನಾಯ್ತು ಅಂತ ಹೇಳಿದ್ರೆ, ಡಾಕ್ಟರ್ ವಿಶಾಲ್ ಆರ್ ಅಂತ ಹೇಳಿ ಕೇಸಿ ಫೈನಾನ್ಸ್ ಡಿಪಾರ್ಟ್ಮೆಂಟು ಒಂದು IAS officer, ಅವ್ರು ಏನಂದ್ರೆ ಇದು ಸರ್ಕಾರದಲ್ಲಿ ವಿಡ್ರಾ ಆಗಿದೆ ಮೆಡಿಕಲ್ ರಿಟೈರ್ಮೆಂಟು, ನೀವು ಇದು ಇಲ್ಲಿಗಲಿ ಮಾಡಕತ್ತೀರಿ, ಇಲ್ಲಿ ಇಲ್ಲಿಗಲ್ ಆದ ಕಾರಣ ಇದು ನೀವು ಇಮಿಡಿಯೇಟ್ಲಿ ನೀವು ವಿತ್ಹೆಲ್ಡ್ ಮಾಡ್ರಿ ಅಂತ ಹೇಳಿ ಕೇಸಿ ಒಂದು ಆದೇಶ ಕೊಟ್ಟರು. ಆದ ಕಾರಣ ಅದು ವಿತ್ಹೆಲ್ಡ್ ಆಯ್ತು. ಸೊ ಆ ವಿಷಯಕ್ಕೆ ಇಂಪಾರ್ಟೆಂಟ್ ಏನು ಹೇಳಿದ್ರೆ, ಅದು ಆದ ನಂತರ ಮತ್ತೆ ಪುನಃ ನಾವು ಏನು ಮಾಡಿದ್ವಿ ಅಂದ್ರೆ, S S Mallikarjun Mines and Geology Minister, N S Bosaraj Minister, ಮತ್ತು ಅದರ ಜೊತೆಯಲ್ಲಿ ಇವರು ನಮ್ಮ ಶರಣ ಪ್ರಕಾಶ್ ಪಾಟೀಲ್ ರಾಯಚೂರು ಡಿಸ್ಟ್ರಿಕ್ಟ್ ಮಿನಿಸ್ಟರ್, ಅವರು ಮೂವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳು ಬೆಲ್ಗಮ್ ಸೆಷನ್ಸ್ನಲ್ಲಿ ಚರ್ಚೆ ನಡೀತು. MD ಅವರಿಗೆ ಇಮಿಡಿಯೇಟ್ಲಿ ಕರೆದ್ರು ಅವರು ಆ ಮೀಟಿಂಗ್ನಲ್ಲಿ. ನಾವು ಅದರಲ್ಲಿ ಪ್ರೆಸೆಂಟ್ ಇದ್ದೀವಿ, ಹುಲ್ಗೇರಿ ಅವರು ಇದ್ದರು, JT Patil chairman ಅವರು ಇದ್ದರು. ಇವರೆಲ್ಲರೂ ಇದ್ದು ಮತ್ತೆ ಚರ್ಚೆ ಮಾಡಿ ಒಂದು ಆದೇಶ ಕೊಟ್ಟರು, ಇಮಿಡಿಯೇಟ್ಲಿ ನೀವು ಇಂಪ್ಲಿಮೆಂಟ್ ಮಾಡ್ರಿ, ನೀವು ಇದು ಬೇರೆ ವರ್ಕಿಂಗ್ ಕಂಡೀಷನ್ ಸರಿಗಿಲ್ಲ, ಅಲ್ಲಿ ಹೆಲ್ತ್ ಪ್ರಾಬ್ಲಮ್ಸ್ ಭಾಳ ಇದ್ದಾವೆ, ಕಾರ್ಮಿಕರಿಗೆ ಭಾಳ ಸಮಸ್ಯೆ ಆಗ್ತಾ ಇದೆ, ಆದ ಕಾರಣ ನೀವು ಇಮಿಡಿಯೇಟ್ಲಿ ನೀವು ಅದಕ್ಕೆ ಜಾರಿ ಮಾಡಬೇಕಂತ ಹೇಳ್ಕೇಸಿ MDಗೆ ಪ್ರೆಷರ್ ತಂದರು. ಮತ್ತೆ ಜಾರಿ ಆಗ್ಬೇಕಂತ ಹೇಳ್ಕೇಸಿ ಅವರು ಒಂದು ಕಂಡೀಷನ್ ಹಾಕಿದ್ರು.
ಅದಾದ ನಂತರ ಪುನಃ ಮತ್ತೆ ಆ ಫೈಲು MD ಅವರ ಹತ್ರ ಬಂದ ಮೇಲೆ ಮತ್ತೆ ನಾವು ಬಸವರಾಜ ರಾಯರೆಡ್ಡಿ ಹತ್ರ ಹೋಗಿ ಮತ್ತೆ ಈ ವಿಷಯ ಮತ್ತೆ ಒಂದ್ಸಲ ಚರ್ಚೆ ಮಾಡಿ, ಯಾಕಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕನ್ಸರ್ನ್ ಇದ್ದ ಕಾರಣ ಅವ್ರ ಹತ್ರ ಚರ್ಚೆ ಮಾಡಿದ ಮೇಲೆ ಅವ್ರು ಒಂದು ಇಮಿಡಿಯೇಟ್ಲಿ MD ಅವರಿಗೆ ಆದೇಶ ಕೊಟ್ಟರು, ಇಮಿಡಿಯೇಟ್ಲಿ ನೀವು ಬೋರ್ಡ್ನಲ್ಲಿ ಈ ವಿಷಯ ಮತ್ತೊಂದು ಸಲ ತೊಗೊಂಡ್ಬರ್ರಿ, ತಂದು ಸರ್ಕಾರಕ್ಕೆ ಕಳಿಸಿರಿ, ಆ ಸರ್ಕಾರದಿಂದ ನಾವು ಅದಕ್ಕೆ ಅಪ್ರೂವಲ್ ಮಾಡ್ತೀವಿ ಅಂತ ತಿಳ್ಕೇಸಿ ಒಂದು ಆಶ್ವಾಸನೆ ಕೊಟ್ಟರು ಅವರು. ಆದ ಕಾರಣ ಹೋದ ತಿಂಗಳ ಬೋರ್ಡ್ನಲ್ಲಿ ಆ ವಿಷಯ ಚರ್ಚೆ ಆಗಿದೆ. ಮತ್ತೆ ಪುನಃ ಮತ್ತೆ ಆ ವಿಷಯ ಮತ್ತೆ ಅಪ್ರೂವಲ್ಗೆ ಈ ತಿಂಗಳ ಮೋಸ್ಟ್ಲಿ ಆ ಮಿನಿಟ್ಸ್ ಎಲ್ಲ ಸಿಗ್ನೇಚರ್ ಆದಮೇಲೆ ಈ ತಿಂಗಳ C&A ಡಿಪಾರ್ಟ್ಮೆಂಟ್ಗೆ ಹೋಗ್ತದೆ ಅದು ಫೈಲ್. ಆ ಫೈಲ್ ಹೋದ ನಂತರ C&A approval, ಅದರ ಜೊತೆಯಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲು ಎರಡೂ ಬೇಕಾಗ್ತದೆ ನಮ್ಗೆ. ಆ ಅಪ್ರೂವಲ್ ಸಿಕ್ಕ ತಕ್ಷಣನೇ ಮತ್ತೆ ಅದು ಮೆಡಿಕಲ್ ರಿಟೈರ್ಮೆಂಟ್ ಜಾರಿ ಆಗ್ತದೆ, ಅದಕ್ಕೇನು ಡೌಟೇ ಇಲ್ಲ. ಆದ ಕಾರಣ ಮೆಡಿಕಲ್ ರಿಟೈರ್ಮೆಂಟ್ ಏನು ಪ್ರಾಬ್ಲಮ್ ಇಲ್ಲ. ರಿಕ್ರೂಟ್ಮೆಂಟ್ ಪ್ರಾಬ್ಲಮ್ ಅಂತ ಹೇಳಿದರೆ 157 ಒಂದ್ಸಲ ಕಾಲ್ ಫಾರ್ ಮಾಡಿ ಮತ್ತೆ ಅದು ಸ್ಟಾಪ್ ಆಗಿತ್ತು. ಅದರ ಜೊತೆಯಲ್ಲಿ 258 ಕೂಡ ಸರ್ಕಾರದಲ್ಲಿ ಅಪ್ರೂವಲ್ ಆಗಿದೆ. ಭಾಳ ಅದು ಇಮಿಡಿಯೇಟ್ಲಿ ಅದು 400 ವೇಕೆನ್ಸಿಗಳು ITI diploma ಅವ್ರಿಗೆ ಫಿಲ್ ಆಗ್ತವೆ. ಅದು ಅದರಲ್ಲಿ ಏನಾಗ್ತದೆ ಅಂದರೆ 400 ವೇಕೆನ್ಸೀಸ್ ITI diploma ಹೋಲ್ಡರ್ಸ್ಗೆ 7 districts local, rest of the Karnataka non local ಅಂತ ಹೇಳ್ಕೇಸಿ ಆ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಪ್ರಕಾರ ರೋಸ್ಟರ್ ಪಾಯಿಂಟ್ ಎಲ್ಲ ಅವ್ರು ತಗೊಂಡು ಆರ್ಟಿಕಲ್ 371J ಪ್ರಕಾರ ಅವೆಲ್ಲ ರಿಕ್ರೂಟ್ಮೆಂಟ್ಗಳು ಸ್ಟಾರ್ಟ್ ಆಗ್ತಾವ. ಅದಕ್ಕೇನು ಸಂದೇಶ ಇಲ್ಲ, ಅದು ಸಂದೇಹ ಇಲ್ಲ. ಅದು ಆದ ಕಾರಣ ಇದು ಒಂದು ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಅದರ ಜೊತೆಯಲ್ಲಿ ರಿಕ್ರೂಟ್ಮೆಂಟ್ ಪಾಲಿಸೀಸ್ನಲ್ಲಿ ನಾವು ಕರ್ನಾಟಕ ಇದು ಇಲ್ಲಿ ಕಾಂಟ್ರಾಕ್ಟ್ ಸಿಸ್ಟಮ್ ರದ್ದಾಗಬೇಕಂತ ಕೇಸಿ ಒಂದು ಡಿಸ್ಪ್ಯೂಟ್ ನಾವು RLC ಹತ್ರ ರೇಸ್ ಮಾಡಿದ್ದೀವಿ. ಆ RLC ಹತ್ರ ಚರ್ಚೆ ಮಾಡಿದ ಮೇಲೆ ಅವರು ಒಂದು ರೆಫರೆನ್ಸ್ ಕೊಟ್ಟು DLC ಬೆಂಗಳೂರಿಗೆ ಕಳಿಸಿದ್ದಾರೆ. ಅಲ್ಲಿ ಒಂದು ನಾವು ಡಿಸ್ಪ್ಯೂಟ್ ಮತ್ತೆ ರೇಸ್ ಮಾಡಿದ್ದೀವಿ. ಆ ಡಿಸ್ಪ್ಯೂಟ್ ರೇಸ್ ಮಾಡಿದ ಮೇಲೆ ಕಾಂಟ್ಯಾಕ್ಟ್ ನಮ್ಗೆ ಏನಿದೆ, as per the standing order ಪ್ರಕಾರ ಅಲ್ಲಿ ಕ್ಯಾಶುವಲ್ ಮತ್ತು ಟೆಂಪ್ರರಿಗೆ ಏನು ಪ್ರೊವಿಷನ್ಸ್ ಇದೆ ಅದೇ ಪ್ರೊವಿಷನ್ಸ್ ನೀವು ಅಪ್ಲೈ ಮಾಡಬೇಕು. Permanent nature of work, ಇವನ್ ಸ್ಟಾಫ್ ನರ್ಸ್ ಆಗಲಿ, ಸೆಕ್ಯೂರಿಟಿ ಆಗಲಿ, ಅಥವಾ ಮೈನ್ಸ್ನಲ್ಲಿ ಆಗಲಿ, ಯಾವುದೋ ಪರ್ಮನೆಂಟ್ ವರ್ಕ್ ಏನಿದೆ, ಪರ್ಮನೆಂಟ್ ನೇಚರ್ ಆಫ್ ವರ್ಕ್ ಏನಿದೆ, ಅದಕ್ಕೆ ನೀವು ಯಾವ ಕಾರಣಕ್ಕೂ ನಾವು ಕಾಂಟ್ರಾಕ್ಟ್ ಸಿಸ್ಟಮ್ಗೆ ನಾವು ಒಪ್ಪಂಗಿಲ್ಲ ಅಂತ ಹೇಳಿದ ನಂತರ ಅದು ಡಿಸ್ಪ್ಯೂಟಿನ ಪೆಂಡಿಂಗ್ ಇದೆ. DLC ಹತ್ರ ಒಂದು ಡಿಸಿಷನ್ ಬಂದ ನಂತರ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಇಮಿಡಿಯೇಟ್ಲಿ ನಾವು RLC ಅವರು ಆರ್ಡರ್ ಕೊಡ್ತಾರೆ. RLC ಅವರು ಆರ್ಡರ್ ಕೊಟ್ಟ ಮೇಲೆ ಹಟ್ಟಿ ಚಿನ್ನದ ಗಣಿಯಲ್ಲಿ ಯಾವ ಕಾಂಟ್ರಾಕ್ಟ್ ಪದ್ಧತಿ ಆಗಲಿ, ಔಟ್ಸೋರ್ಸಿಂಗ್ ಆಗಲಿ, ಅವು ಎಲ್ಲ ಕಂಪ್ಲೀಟ್ ರದ್ದಾಗ್ತಾವ. ಅದರ ಜೊತೆಯಲ್ಲಿ ನಮ್ಗೆ ಏನು ಅನುಕೂಲ ಆಗ್ತದೆ ಅಂತ ಹೇಳಿದರೆ, ಸ್ಟ್ಯಾಂಡಿಂಗ್ ಆರ್ಡರ್ ಪ್ರಕಾರ ಕ್ಯಾಶುವಲ್ ಎಂಪ್ಲಾಯ್ಮೆಂಟ್ ಆಗಲಿ, ಟೆಂಪ್ರರಿ ಎಂಪ್ಲಾಯ್ಮೆಂಟ್ ಆಗಲಿ ನಮ್ಗೆ ಅನುಕೂಲ ಆಗ್ತದ. ಇವ ಸುತ್ತಮುತ್ತ ಇದ್ದಂಥ ಎಲ್ಲ ಕಾರ್ಮಿಕರ ಮಕ್ಕಳಾಗಲಿ, ಇಲ್ಲಿ ಸುತ್ತಮುತ್ತ ನಾಗರಿಕರ ಮಕ್ಕಳಾಗಲಿ, ಅಥವಾ ನಮ್ಮ ಜಿಲ್ಲೆ ಆಗಲಿ, ನಮ್ಮ ತಾಲೂಕು ಆಗಲಿ, ಅವ್ರಿಗೆಲ್ಲರಿಗೂ ಒಂದು ಅನುಕೂಲ ಆದಂಗೆ ಒಂದು ಆಗ್ತದೆ ಕ್ಯಾಶುವಲ್ ಎಂಪ್ಲಾಯ್ಮೆಂಟ್ ಸ್ಟಾರ್ಟ್ ಆದರೆ. ಅದರ ಜೊತೆಯಲ್ಲಿ ಅಂತೂ ಕ್ವಾಲಿಫೈಡ್ ಎಂಪ್ಲಾಯೀಸ್ ಅಂತೂ 400 ಬಂದೇ ಬರ್ತಾರೆ ITI diploma ಹೋಲ್ಡರ್ನಲ್ಲಿ.
ಅದು ಇಂಪಾರ್ಟೆಂಟ್. ಇನ್ನೊಂದು ವಿಷಯ ಏನಂತ ಹೇಳ್ತಾರೆ, ನ್ಯಾಷನಲ್ ಪ್ರೊಡಕ್ಟಿವಿಟಿ ಕೌನ್ಸಿಲ್ ಒಂದು ರಿಪೋರ್ಟ್ ಇನ್ನೂ ಪೆಂಡಿಂಗ್ ಇದೆ, ಅದು ಚರ್ಚೆನಲ್ಲಿ ಇದೆ. ಅವರು NPC ಅವರು ಏನಿದ್ದಾರೆ, ಮ್ಯಾನ್ ಪವರ್ ರಿಪೋರ್ಟ್ ಅವರು ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಕೊಟ್ಟ ಮೇಲೆ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಅವರು ಒಪ್ಪಕ್ಕೆ ತಯಾರಿಲ್ಲ. They are not satisfied. ಆ ಡಿಸಿಷನ್ ಮೇಲೆ, ಆ ರಿಪೋರ್ಟ್ ಮೇಲೆ ಸ್ಯಾಟಿಸ್ಫೈ ಇರಲಾರ್ದ ಕಾರಣಕ್ಕೆ ಇನ್ನೂ ಚರ್ಚೆನಲ್ಲಿ ಇದೆ. ಆ ಚರ್ಚೆ ಆದ ನಂತರ ಯೂನಿಯನ್ದವ್ರಿಗೆ ಅವ್ರು ಕರಿಬೇಕಾಗ್ತದೆ. ಯಾವುದೋ ಯೂನಿಯನ್ ಎಲೆಕ್ಟ್ ಆಗಿ ಬರಲಿ, ಅವ್ರು ಕರೆಸ್ಕೇಸಿ ಅವ್ರು ಚರ್ಚೆ ಮಾಡಿ ಒಂದು ಡಿಸಿಷನ್ ಕನ್ಕ್ಲೂಷನ್ ಬಂದ ಮೇಲೆ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅಲ್ಲಿ ಮತ್ತೆ ನಮ್ಗೆ ಪುನಃ ಕೆಲವು ವೇಕೆನ್ಸೀಸ್ ಎಸ್ಟಾಬ್ಲಿಷ್ ಕ್ರಿಯೇಟ್ ಆಗ್ಬೋದು, ಮತ್ತೆ ಅದ್ರ ಜೊತೆಯಲ್ಲಿ ಪ್ರಮೋಷನಲ್ ಎಸ್ಟಾಬ್ಲಿಷ್ಮೆಂಟ್ ಕ್ರಿಯೇಟ್ ಆಗ್ಬೋದು. ಇಂಥವೆಲ್ಲ ನಮ್ಗೆ ಅನುಕೂಲ ಆಗ್ತದೆ. ಸೊ ಇದು ರಿಕ್ರೂಟ್ಮೆಂಟ್ ವಿಷಯದಲ್ಲಿ ನಾವು ಭಾಳ ಸೀರಿಯಸ್ ಇದ್ದೀವಿ. ಈಗ ಯಾವ ಕಾರಣಕ್ಕೂ ನಾವು ರಿಕ್ರೂಟ್ಮೆಂಟ್, ಎಂಪ್ಲಾಯ್ಮೆಂಟೇ ಇಂಪಾರ್ಟೆಂಟ್ ಇಶ್ಯೂ ನಮ್ಮದು ಮೊದಲನೇದಾಗಿ. ಅದರ ಜೊತೆಯಲ್ಲಿ ಈಗಂತೂ ಮುಂದಿನ ದಿನಗಳಲ್ಲಿ ಈಗ ನಿಮ್ಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಆಗಲೇ ಕ್ಯಾಬಿನೆಟ್ನಲ್ಲಿ 1000 ಕ್ವಾರ್ಟರ್ಸ್ ಅಪ್ರೂವ್ ಆಗಿದೆ, ಕೆಲಸನೂ ಸ್ಟಾರ್ಟ್ ಆಗ್ತಾ ಇದೆ. ಒಂದು ಸ್ಪೆಷಲೈಸ್ಡ್ ಒಂದು ಹಾಸ್ಪಿಟಲ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ಒಂದು ಹಟ್ಟಿ ಟೌನ್ಶಿಪ್ಪೇ ಚೇಂಜ್ ಆಗ್ತದೆ ಆ ವಾತಾವರಣದಲ್ಲಿ. 1.5 year, 2 years ಒಳಗಾಗಿ ಇವೆಲ್ಲ ಒಂದು ಹಟ್ಟಿದ ವಾತಾವರಣ ಚೇಂಜ್ ಆಗ್ತದ. ಟೋಟಲ್ ಹೈಟೆಕ್ ಹಾಸ್ಪಿಟಲ್ ಬರ್ತದ. ಅದರ ಜೊತೆಯಲ್ಲಿ 1000 ಕ್ವಾರ್ಟರ್ಸ್ ಕನ್ಸ್ಟ್ರಕ್ಷನ್ ಆಗ್ತವ. ಕಂಪ್ಲೀಟ್ ಸಿಟಿ ವಾತಾವರಣ ಚೇಂಜ್ ಆಗ್ತದ. ಅದು ಒಂದು 1.5 year, 2 years ಒಳಗಾಗಿ ಅದು ಹಾಗೆ ಆಗ್ತದೆ. ಅದಕ್ಕೆ ಅಪ್ರೂವ್ ಆಗಿದೆ. ಈಗೇನು ಮುಂದಾಗಿ ನಾವು ಅದಕ್ಕೆ ಫಾಲೋ ಅಪ್ ಮಾಡೋದು ಬೇಕಾಗಿಲ್ಲ. ಅದು ಇಮಿಡಿಯೇಟ್ಲಿ ಅದು ಪ್ರೊಸೆಸ್ನಲ್ಲಿದೆ. ಈಗ Only Mines within 3 to 4 months immediately ಅದು ಸ್ಟಾರ್ಟ್ ಆಗೋ ಒಂದು ಸ್ಥಿತಿಯಾಗಿದೆ. ಒಂದು we all the process complete ಇದೆ. ಸೊ ಅದು ಮಾತ್ರ ಓನ್ಲಿ ಮೈನ್ಸ್ ಸ್ಟಾರ್ಟ್ ಆಗ್ತದೆ. ಈಗ ನಾವು ಏನಂತ ಹೇಳಿದ್ರೆ, ಇದು 14 ಬ್ಲಾಕ್ ಏನು ವಿಷಯಗಳಿದಾವ, ನಾವು ಎಲ್ಲ ಮಿನಿಸ್ಟರ್ಗಳಿಗೆ ನಾವು ಮೆಮೊರಂಡಮ್ ಕೊಟ್ಟು ಅವರಿಗೆಲ್ಲ ಸುತ್ತಮುತ್ತ ಈಗ ಮಸ್ಕಿ MLA ಆಗಲಿ, ಮಾನ್ವಿ MLA, Devadurga MLA ಮತ್ತು ಸುರಪುರ MLA, ಇವರಿಗೆಲ್ಲರಿಗೆ ನಾವು ಒಂದು ಮೆಮೊರಂಡಮ್ ಕೊಟ್ಟಿವಿ. ಆ 14 ಬ್ಲಾಕ್ಸ್ ನಾವು ಓಪನ್ ಮಾಡೋಕೆ ಪ್ರಯತ್ನ ಪಡ್ತೀವಿ. ಆ ವಿಷಯಕ್ಕೆ ನಾವು ಇವತ್ತಿನ ದಿವಸ ನಾವು ನಮ್ಮ ರಾಜ್ಯ ಜನರಲ್ ಸೆಕ್ರೆಟರಿ ಅವರ ಹತ್ರ, ಮೀನಾಕ್ಷಿ ಸುಂದರಂ ಹತ್ರ ಮಾತಾಡಿದ ಮೇಲೆ ನಾವು ಒಂದು ದೊಡ್ಡ ಒಂದು ಹೋರಾಟ ಒಂದು ಹಾಕಿಂದು 14 ಬ್ಲಾಕ್ಸ್ ಮತ್ತು 100% ನಾವು ಅದಕ್ಕೆ ಓಪನಿಂಗ್ ಸಲುವಾಗಿ ನಾವು ಪ್ರಯತ್ನ ಪಡ್ತೀವಿ. ಇಲ್ಲಿ ಅದು 14 ಬ್ಲಾಕ್ಸ್ ಓಪನ್ ಆಯ್ತು ಅಂತ ಹೇಳಿದ್ರೆ 4,000 to 40,000 employment create ಆಗ್ತದೆ. 40,000 ಎಂಪ್ಲಾಯ್ಮೆಂಟ್ಗೆ ಅಂದ್ರೆ ಒಂದು 2 ಲಕ್ಷ ಎಲ್ಲ ಕಾರ್ಮಿಕರಿಗೆ ಲಾಭ ಆಗ್ತದೆ. ಸೊ ಆದ ಕಾರಣ ಒಂದು recruitment, employment, medical retirement, casual ಇವೆಲ್ಲ ವಿಷಯಗಳು ಭಾಳ ಮುಖ್ಯವಾದಂಥ ನಮ್ಗೆ ವಿಷಯ ಇದ್ದ ಕಾರಣ ಅದು ಮುಂದಿನ ದಿನಗಳಲ್ಲಿ ನಾವು ಅದು ಮಾಡೇ ತೀರ್ತೀವಿ ಅಂತ ಒಂದು ವಿಷಯ. ಅದರ ಜೊತೆಯಲ್ಲಿ ಮೆಮೊರಂಡಮ್ ಈಗ ಈ ವೇಜ್ ರಿವಿಷನ್ ನೆಕ್ಸ್ಟ್ 2026ನಲ್ಲಿ ಮತ್ತೆ ಒಂದು ವೇಜ್ ರಿವಿಷನ್ ಬರ್ತಾ ಇದೆ. ಆ ವೇಜ್ ರಿವಿಷನಲ್ಲಿ ಮುಖ್ಯವಾದಂಥ ಬೇಡಿಕೆ ನಾವು ನೋಡ್ತೀವಿ ಇವತ್ತಿನ ದಿವಸ. ಮೊನ್ನೆ ತಾನೇ ಶರಣಬಸವ ಅವರು ಎಕ್ಸ್ಪೈರ್ಡ್ ಆದರು ಆಕ್ಸಿಡೆಂಟಲ್ಲಿ. ಅದು ನಾನೇ ಕೆಳಗೆ ಹೋಗಿದ್ದೆ, ಒಂದು 2 ಅವರ್ಸ್ ನಾನು ಅಲ್ಲಿ ಇದ್ದು ಎಲ್ಲ ಕಂಪ್ಲೀಟ್ ಬಾಡಿ ತೊಗೊಂಡು ಬಂದಮೇಲೆ ಅದು ವರ್ಕಿಂಗ್ ಕಂಡೀಷನ್ ನೋಡಿದ್ರೆ ಇಷ್ಟು ವರ್ಸ್ಟ್ ಕಂಡೀಷನ್ಸ್ ಇತ್ತು ಅದು ನೋಡಿದ್ರೆ. ಈಗ ನಾವು ಹೋಗುವಾಗ ಮಲ್ಲಪ್ಪ ಶಾಫ್ಟ್ ಕೇಜ್ ಕಂಪ್ಲೀಟ್ ನೀರ್ಲಿಂದ ಲೀಕ್ ಆಗ್ತಾ ಇದೆ. ನೀರಾಗ ನಿಂತು ಹೋಗ್ತೀವಿ ನಾವು ಕೇಜ್ನಲ್ಲಿ. ಅದು ಇಷ್ಟು ಈಗ ಒಂದು ಐರನ್ ಇದೆ, ಅಕಸ್ಮಾತ್ ಅದೆಲ್ಲ ರಸ್ಟ್ ಆಗಿ ಏನೇನೋ ಅನಾಹುತ ಆಯ್ತು ಅಂದ್ರೆ ಯಾರು ರೆಸ್ಪಾನ್ಸಿಬಲ್ ಅದಕ್ಕೆ? ಸೊ ಅದು ಒಂದು ಕೇಜ್ನಲ್ಲಿ ಇಡಿಯವರು ಜೊತೆಗಿದ್ರು, ನನ್ನ ಜೊತೆಗೆ ಹೇಳಿದ್ವಿ, ಇವೆಲ್ಲ ಚರ್ಚೆ ಮಾಡಿದ್ವಿ. ಅದಾದ ನಂತರ ನಾವು ರೋಡಿಗೆ ಹೋದ್ರೆ ಮೊಣಕಾಲ್ ಮಟ್ಟಿಗೆ ಬಸ್ ನೀರಿದೆ ಅಂತ ಒಂದು ನೀರು ಇದ್ದ ಕಾರಣ ರೋಡ್ ಸರಿಗಿಲ್ಲ.
ಅವ್ರಿಗೆ ಕೊಡಿ ಮೊದಲು.
ಸೊ ಅದು ಇಂಪಾರ್ಟೆಂಟ್ ಇದೆ. ಸೊ ಅಲ್ಲಿ ವರ್ಕಿಂಗ್ ಕಂಡೀಷನ್ ಸರಿಗಿಲ್ಲ, ವೆಂಟಿಲೇಷನ್ ಸರಿಗಿಲ್ಲ, ಮತ್ತೆ ರಿಸ್ಕ್ ಅಂತೂ ಇಷ್ಟಿದೆ. ಅಲ್ಲಿ ನಾವು ನೋಡ್ತೀವಿ, ಇಷ್ಟು ಹೈಟ್ ಇದೆ, ಇಷ್ಟು ಬಿಡ್ತಿದೆ, ಎಲ್ಲ ರೂಫ್ ಬೋಲ್ಟ್ಸ್ ಹಾಕಿದ್ದಾರೆ, ಮೆಶ್ ಹಾಕ್ಯಾರ. ಆದ್ರೂ ಕೂಡ 7 ಮೀಟರ್ಸ್ ಒಂದು ದೊಡ್ಡ ರಾಕ್ ಅದು ಒಂದು ಏರ್ ಬ್ಲಾಸ್ಟ್ ಆಗಿ ಬಿದ್ದಿದೆ ಅದು. ಅದಕ್ಕೆ ಕಾರಣ ಏನಂತಾರ, ವರ್ಕರ್ಸ್ ಮೇಲೆ ಅವರು ಮಿಸ್ಟೇಕ್ಸ್ ಅಂತ ಹಾಕಕ್ಕೆ ಪ್ರಯತ್ನ ಪಡಕತ್ತಾರ. ಆ ಚಾರ್ಜ್ ಶೀಟ್ ಕೂಡ ನಾವು ಅದಕ್ಕೆ ರಿಪ್ಲೈ ಕೊಟ್ಟಿವಿ ಅವರಿಗೆ. ಯಾವುದೂ ಆಗಲಿ, ಅದಕ್ಕೆ ಯಾವ ಕಾರಣಕ್ಕೂ ಆಗಲಿ, ಸೇಫ್ಟಿ ಪ್ರಿಕಾಷನ್ಸು, ವರ್ಕಿಂಗ್ ಕಂಡೀಷನ್ಸು, ಮತ್ತು ಅಲ್ಲಿದ್ದಂಥ ಈಗ ಸಾಕಷ್ಟು ನಾವು ಟ್ರೈಪಾರ್ಟ್ ಮೀಟಿಂಗ್ನಲ್ಲಿ ಕೂಡ ಅಬ್ಜೆಕ್ಷನ್ ಮಾಡಿದ್ದೀವಿ. ಈಗ ಕಾರ್ಬನ್ ಮೊನಾಕ್ಸೈಡ್ ಡೀಸೆಲ್ ಇಂಜಿನ್ಸ್ ಏನಿದೆ, ಓಪನ್ ಕಾಸ್ಟ್ ಮೈನ್ನಲ್ಲಿ ಇರೋ ಇಂಜಿನ್ಗಳು ನೀವು ತಗೊಂಡೋಗಿ ಅಂಡರ್ಗ್ರೌಂಡ್ನಲ್ಲಿ ಹಾಕಿದರೆ ಅಲ್ಲಿ ಮೊದಲೇ ಗಾಳಿ ಇಲ್ಲ, ಆಕ್ಸಿಜನ್ ಇಲ್ಲ, ವೆಂಟಿಲೇಷನ್ ಸರಿಗಿಲ್ಲ. ನೀವು ಕಾರ್ಬನ್ ಮೊನಾಕ್ಸೈಡ್ ಎಷ್ಟು ಡೇಂಜರಸ್ ಅದು ಗ್ಯಾಸ್, ಸ್ಲೋ ಪಾಯ್ಸನ್ ಅದು, ಯಾವ ನಮ್ಗೆ ಗೊತ್ತಾಗಂಗಿಲ್ಲ ಹೆಂಗೆ ನಾವು ಸಾಯ್ತೀವಿ ಅಂತ ಹೇಳಿ ಅದರಲ್ಲಿ. ಈಗೆಲ್ಲ ಅಲ್ಲಿ ನಾವು ಒಳಗಡೆ ಹೋಗಿ ನಾವು ಸ್ವಲ್ಪ ಯಾವ್ದನ ಕಲ್ಲಿಗೆ ನಾವು ಟಚ್ ಮಾಡಿದೀವಿ ಅಥವಾ ರೇಲ್ಗಳಿಗೆ ಟಚ್ ಮಾಡಿದೀವಿ ಅಂದ್ರೆ ಆ ಸ್ಮೋಕಿಂದು ಬ್ಲ್ಯಾಕ್ ಏನಿದೆ ಅದು ನಮ್ಮ ಕೈಗೆ ಹಂಗೆ ಹತ್ತದ. ಸೊ ನಮ್ಮ ಪರಿಸ್ಥಿತಿ ನಮ್ಮ ಹೊಟ್ಟೆಯಲ್ಲಿ ಎಷ್ಟು ಹೋಗ್ತಿರ್ಬೇಕು, ಏನಾಗ್ತಿರ್ಬೇಕು. ಸೊ ಯಾವ ಕಾರಣ ಇಮಿಡಿಯೇಟ್ಲಿ ಅದು ಸ್ಟಾಪ್ ಆಗಬೇಕು, ಡೀಸೆಲ್ ಇಂಜಿನ್ ಸ್ಟಾಪ್ ಆಗಿ ಎಲೆಕ್ಟ್ರಿಕಲ್ ಲೋಕೋಮೋಟಿವ್ ಎಲ್ಲ ಒಳಗಡೆ ಅರೇಂಜ್ಮೆಂಟ್ ಆಗಬೇಕು. ಇವು ಕಾರಣಕ್ಕೆ ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ತಗೊಂಡು ಇವತ್ತಿನ ದಿವಸ ನಮ್ಗೆ ಬೆಲೆ ಇಲ್ದಂಗೆ ಆಗ್ಯದ. ಒಂದು ಮಾತಾಡಿದ್ರೆ ಒಂದು ಕಾಂಪನ್ಸೇಟರಿ ಆಕ್ಟ್ ಪ್ರಕಾರ, ಕಾನೂನು ಪ್ರಕಾರ ಒಂದು 15 ಲ್ಯಾಕ್ಸ್ ರುಪೀಸ್ ಕಾಂಪನ್ಸೇಷನ್ ಸಿಕ್ತು ಅವರಿಗೆ. ಅದರಲ್ಲಿ ಏನಾಗ್ತದೆ ಹೇಳ್ರಿ? ಈಗ ಮಾತಾಡಿದ್ರೆ 5 ಲ್ಯಾಕ್ ಕೊಡ್ತೀವಿ, 10 ಲ್ಯಾಕ್ಸ್ ಕೊಡ್ತೀವಿ, ಒಟ್ಟ ಜೀವಕ್ಕೆ ಬೆಲೆ ಇಲ್ದಾಗ ಇವರು ಮ್ಯಾನೇಜ್ಮೆಂಟ್ ಅವರು ವರ್ತನೆ ಮಾಡ್ತಾ ಇದ್ದಾರೆ. ಆದ ಕಾರಣ ಈಗ SBI ತೋರಿಸ್ತಾರ ನಮ್ಗೆ, ಇಲ್ಲ ಅಂದ್ರೆ ಕೆನರಾ ಬ್ಯಾಂಕ್ನಲ್ಲಿ ಅಲ್ಲಿ MOU ಮಾಡಿದ್ವಿ, ಅದು 1 ಕೋಟಿ ಬರ್ತದೆ. ನಿಮ್ದೇನೈತೆ ಅದರಲ್ಲಿ ಕ್ರೆಡಿಟ್? ನೀವೇನು ಪ್ರೀಮಿಯಂ ಕಟ್ತೀರಾ? ನೀವು ಡಿಪಾಸಿಟ್ ಇದೆ, ನಮ್ಮ ಪೇ ಅಲ್ಲಿ ಹೋದ ಕಾರಣಕ್ಕೆ ಅವ್ರು ಏನೋ ಕೊಡ್ತಾರ. ಅದಕ್ಕೆ ನಿಮ್ಗೆ ಕ್ರೆಡಿಟ್ ಏನಿದೆ? ನೀವೇನು ಕ್ರೆಡಿಟ್ ತಗೊಂತೀರಿ ಆ ವಿಷಯಕ್ಕೆ? ಸೊ ಆ ಕಾರಣ ನಾವು ಹೇಳೋದೇನಂತ ಹೇಳಿದ್ರೆ, ಅದು 1 ಕೋಟಿ ರೂಪಾಯಿ ಏನು ನಮ್ಗೆ SBI ಆಗಲಿ ಅಥವಾ ಕೆನರಾ ಬ್ಯಾಂಕ್ ಆಗಲಿ ಕೊಟ್ಟರು ಕೂಡ ನೀವು ನಮ್ಗೆ ಏನು ಕೊಡ್ತೀರಿ ಅಂತ ನಮ್ಗೆ ಕೇಳಾಕತ್ತೀವಿ ನಾವು. ಒಂದು ಪ್ರೀಮಿಯಂ ಕಟ್ರಿ ನೀವು, ಪ್ರೀಮಿಯಂ ಕಟ್ಟಿ ಎಲ್ಲ ಕಾರ್ಮಿಕರಿಗೆ ಒಂದು ರಿಸ್ಕ್ ಕವರ್ ಆಗಬೇಕು. ನ್ಯಾಚುರಲ್ ಡೆತ್ ಆಗಲಿ, ಆಕ್ಸಿಡೆಂಟಲ್ ಡೆತ್ ಆಗಲಿ, ಒಳಗಡೆ ಆಗಲಿ ಹೊರಗಡೆ ಆಗಲಿ, 1 ಕೋಟಿ ರೂಪಾಯಿ ಮತ್ತೆ ನಮಗೆ ಇನ್ಶೂರೆನ್ಸ್ ಬರಬೇಕು ಅಂತ ಹೇಳಿ, ಅದು ಒಂದು ಮೊದಲನೇದಾಗಿ ಬಹಳ ಮುಖ್ಯವಾದಂಥ ಒಂದು ಬೇಡಿಕೆ ಇಡಬೇಕಂತ ಒಂದು ವಿಷಯ ಇದೆ. ಅದರ ಜೊತೆಯಲ್ಲಿ ನಮ್ಗೆ ಏನಾಗ್ತದೆ ಅಂದ್ರೆ, ಪೆನ್ಷನ್ ಸಿಸ್ಟಮ್ ನಾವು ನೋಡ್ತೀವಿ. ಇಪಿಎಫ್ ಪೆನ್ಷನ್ನಲ್ಲಿ 2,000, 2,500, 3,000 ನಮ್ಮ ಪೆನ್ಷನ್ ಇದೆ. ಇವತ್ತಿನ ದಿವಸ ಗೌರ್ಮೆಂಟ್ ಎಂಪ್ಲಾಯಿ ಯಾರನ್ನ ಟೀಚರ್ಸ್ ರಿಟೈರ್ ಆದ್ರೆ ಒಂದು 50,000 ಮೇಲೆ ಅವ್ರಿಗೆ ಪೆನ್ಷನ್ ಬರ್ತದೆ. ಅದಕ್ಕೆ ಕಾರಣ ನಮಗೂ ಏನೈತೆ ಒಂದು ಪೆನ್ಷನ್ ಒಂದು ಅವಕಾಶ ಮಾಡಿ ಕೊಡಬೇಕು. ಅದರ ಜೊತೆಯಲ್ಲಿ ಎಲ್ಲ ಥರದ್ದು ನಮ್ಗೆ ಸವಲತ್ತುಗಳು ಬೇಕು. ಈ ವರ್ಕಿಂಗ್ ಕಂಡೀಷನ್ ಚೇಂಜ್ ಆಗಬೇಕು, ಕಾಂಟ್ರಾಕ್ಟ್ ಸಿಸ್ಟಮ್ ರದ್ದಾಗಬೇಕು, ಮ್ಯಾನ್ ಪವರ್ ಎಲ್ಲ ಇನ್ಕ್ರೀಸ್ ಆಗಬೇಕು. ಒಂದು ನಮ್ಮ ಹಟ್ಟಿ ಚಿನ್ನದ ಗಣಿಯ ವಾತಾವರಣ ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ತಗೊಂಡು ಒಂದು ಕೆಲಸ ಮಾಡೋ ಒಂದು ಪದ್ಧತಿ ಬರಬೇಕು ಅಲ್ಲಿ ಅಂತ ಹೇಳಿ ಇವತ್ತಿನ ದಿವಸ ಬಹಳ ಇದಿದೆ. ಮತ್ತೆ ಹಾಸ್ಪಿಟಲ್ ಅಂತೂ ಒಂದು ಹೊಸ ಹಾಸ್ಪಿಟಲ್ ಬಂದ ಮೇಲೆ ಅದರಲ್ಲಿ ಸ್ಕ್ಯಾನಿಂಗ್ ಬಂದ್ಬಿಡ್ತದೆ, ಎಲ್ಲ ಥರದ ಸವಲತ್ತುಗಳು ಬರ್ಬೋದು, ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಕೂಡ ಅಲ್ಲಿ ಬರ್ಬೋದು. ಅದು ಆದ ಕಾರಣ ಏನು ಸಮಸ್ಯೆ ಬರಂಗಿಲ್ಲ ಹಾಸ್ಪಿಟಲ್ ಸಮಸ್ಯೆಗೆ. ಈಗ ಅದು ಆಗಲೇ ನಾವು ಮೆಡಿಸನ್ದು ಸ್ವಲ್ಪ ಮಟ್ಟಿಗೆ ನಾವು ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ಇದೆ ಈಗ ಮೆಡಿಸಿನ್ಸ್ ಎಲ್ಲ, ಪ್ರಿಕಾಷನ್ಸ್ ಎಲ್ಲ. ಆದರೆ ಡಾಕ್ಟರ್, ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಯಾರಿಲ್ಲ. ಸಡನ್ಲಿ ಯಾವ್ದಾನ ಒಂದು ಹಾರ್ಟ್ ಅಟ್ಯಾಕ್ ಪೇಷಂಟ್ ಬಂತಂದ್ರೆ ಅಟೆಂಡ್ ಮಾಡೋರಿಲ್ಲ ಅಲ್ಲಿ. ಮೆಡಿಸಿನ್ಸ್, ಇಂಜೆಕ್ಷನ್ಸ್ ಇದ್ರೂ ಕೂಡ ಅವ್ರು ಯಾರು ರಿಸ್ಕ್ ತಗೊಂಡು ಆ ಮೆಡಿಸಿನ್ ಆ ಪೇಷಂಟ್ಗೆ ಕೊಡಕ್ಕೆ ಅವ್ರು ಅನ್ಸ್ತಾರೆ ಡಾಕ್ಟರ್ಸ್. MBBS ಇದ್ದ ಕಾರಣ, ಅವ್ರು ಯಾವುದು ಸ್ಪೆಷಲೈಸ್ಡ್ ಅವ್ರಿಗೆ ನಾಲೆಜ್ ಇದ್ದ ಇರ್ಲಾರ್ದ ಕಾರಣಕ್ಕೆ ಇಂಥ ಒಂದು ಪರಿಸ್ಥಿತಿ ಇದೆ. ಸೊ ಆದ ಕಾರಣ ಇವೆಲ್ಲ ಸಮಸ್ಯೆಗಳು ನಾವು ತಗೊಂಡು ಇವತ್ತು ಕಾರ್ಮಿಕರ ಮುಂದೆ ಹೋಗಿ ನಾವು ಸಿಐಟಿಯು ತಂಡಕ್ಕೆ ಮತವನ್ನು ಕೇಳ್ತಾ ಇದ್ದೀವಿ. ಚಕ್ರಕ್ಕೆ ಇಡೀ ಪ್ಯಾನೆಲ್ಗೆ ನೀವು ನಮ್ಗೆ ಆರಿಸಿ ತಂದು ನಮ್ಗೆ ನಿಮ್ಮ ಪ್ರೇಮ ವಿಶ್ವಾಸ ನೀವು ಏನು ನಮ್ಮ ಮೇಲೆ ಕೊಡಕತ್ತೀರಿ, ಇವತ್ತಿನ ದಿವಸ ನಾವು ನೋಡ್ತೀವಿ ರೆಸ್ಪಾನ್ಸ್ ನಿಮ್ಮದು. ಅದಕ್ಕೆ ನಾವು ಉಳಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಇವತ್ತು ಆಶ್ವಾಸನೆ ಕೊಟ್ಟು ನಾನು ಮಾತು ಮುಗಿಸ್ತೀನಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.